Yes madam.
ಇನ್ನು ಮತ್ತೊಬ್ರು ಇನ್ನೊಂದು ಕ್ವಶನ್ ಕೇಳಿದ್ದಾರೆ ಗುರುಜಿ, ನೀವು ಇಷ್ಟೆಲ್ಲ ಮಾತನಾಡ್ತಾ ಇರೋದು ನೋಡಿದ್ರೆ ನೀವ್ ಯಾಕೋ ಸುಳ್ಳು ಹೇಳ್ತೀರಾ ಅಂತ ಕಾಣಿಸುತ್ತೆ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ.
I mean that's I mean fair enough, nothing wrong.
hmm Hmm
See, ಎಲ್ಲರನ್ನೂ ಪ್ರಶ್ನೆ ಮಾಡಬೇಕು. ಇದು ಕಲಿಯುಗ ಅಂತ ನಾನು ಇದಕ್ಕೂ ಮುಂಚೆ ತುಂಬ ಸಲ ಹೇಳಿದ್ದೇನೆ.
ಹ್ಮ್
ಜಸ್ಟ್ because ಯಾರೋ ಅಲಂಕಾರಿಕವಾಗಿ, ಅದ್ಭುತವಾಗಿ, ಸುಂದರವಾಗಿ ಯಾವುದೋ ಕೊಟೇಶನ್ಸ್ ಹೇಳ್ತೀವಿ, ಅಥವಾ ಭಗವದ್ಗೀತೆನೇ ಕೋಟ್ ಮಾಡ್ತೀವಿ, ಬೈಬಲ್ನ ಕೋಟ್ ಮಾಡ್ತೀವಿ, ಕುರಾನ್ನ ಹೇಳ್ತೇವೆ, ಅಥವಾ ಏನೋ ಯಾವುದೇ ಧರ್ಮಗ್ರಂಥ ಆಗ್ಬೋದು, ಅಥವಾ ಸಂವಿಧಾನನೇ ಆಗ್ಬೋದು, ಬಸವಣ್ಣನ ವಚನಗಳೇ ಆಗ್ಬೋದು, ಸರ್ವಜ್ಞನ ವಚನಗಳೇ ಆಗ್ಬೋದು, ಅಲ್ಲಮರ ವಚನಗಳಾಗ್ಬೋದು. ಜಸ್ಟ್ because ಇದೆಲ್ಲ ಓದಿ ತಿಳ್ಕೊಂಡಿದ್ದೀವಿ, ಹೇಳ್ತೀವಿ ಅನ್ನೋ ಕಾರಣಕ್ಕೆ ನಾವು ಸರಿ ಅಂತಂತೇನೂ ಇಲ್ಲ. ಸೊ ಹಾಗಾಗಿ ಏನೋ every time I keep telling, ನೀವು ಟೆಸ್ಟ್ ಮಾಡಬೇಕು.
ಹ್ಮ್
ಈಗ ನಾವೆಲ್ಲ ಏನೆಲ್ಲ ಇಲ್ಲಿ ಹೇಳ್ತೇವೋ, ವಿಶ್ವ ಕ್ರಿಯೆಗಳು, ತಂತ್ರಗಳು, ಮಂತ್ರಗಳು ಅಂತ ಹೇಳ್ತೇವೋ, ದಯವಿಟ್ಟು ಟೆಸ್ಟ್ ಮಾಡಿ. ನೀವು ಟೆಸ್ಟ್ ಮಾಡಿ ರಿಸಲ್ಟ್ ಬಂದರೆ ಮಾತ್ರ ನೀವು ಸರಿನೋ ತಪ್ಪು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ on the face of it, don't just believe anybody. Particularly it could be me, it could be anyone for that matter. ನನ್ನೂ ಸಹ ನಂಬಾರ್ದು. ಸೊ ಏನಿದೆಯೋ ಈ ಅಂಶಗಳನ್ನ, ವಿಶ್ವ ಒಂದು ಮಂತ್ರಗಳನ್ನ, ಅಫರ್ಮೇಷನ್ನ, ಟೆಕ್ನಿಕ್ಸ್ನ ನಂಬೋದೇ ಹೊರತು ವ್ಯಕ್ತಿನಲ್ಲ. ಸೊ ಹಾಗಾಗಿ ವಿದ್ಯೆ ತೆಗೆದುಕೊಳ್ಳಿ, ವ್ಯಕ್ತಿಗಳ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾರೋ ಕೇಳಿರೋರು ಅಥವಾ ಹೇಳಿರೋರು ತುಂಬ ಚೆನ್ನಾಗಿ ಹೇಳಿದ್ದೀರಾ, ಸುಳ್ಳೇ ಅಂತಲೇ ಅಂದ್ಕೊಳ್ಳಿ, ಟೆಸ್ಟ್ ಮಾಡಿ, ಸರಿ ಅನಿಸಿದ್ರೆ ಫಾಲೋ ಮಾಡಿ.
ಹ್ಮ್. ಓಕೆ ಗುರುಜಿ, ಇನ್ನು ಮತ್ತೊಬ್ರು ಒಂದು ಕ್ವಶನ್ ಕೇಳಿದ್ದಾರೆ, ಇದು ಬಹಳ ಚೆನ್ನಾಗಿದೆ. ನೀವು ಶ್ರೀಮಂತರು ಶ್ರೀಮಂತರು ಅಂತ ಹೇಳ್ತಿರ್ತೀರಲ್ಲ ಗುರುಜಿ, ನೀವು ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು, ಹಾಗೆ ಫ್ರೀಯಾಗಿ ಯಾಕೆ ನೀವು ಕ್ಲಾಸಸ್ ತೆಗೆದುಕೊಳ್ಬಾರ್ದು ಅಂತ ಕ್ವಶನ್ ಮಾಡಿದ್ದಾರೆ.
ವೆಲ್, ಎಲ್ಲಿ ಮೇಡಮ್ ಈ ರೀತಿ ಕ್ವೆಶನ್ಸ್ ಹೇಗೆ ಪಿಕ್ ಮಾಡಿದ್ರಿ ನೀವು? <laughs> ತುಂಬ ಚೆನ್ನಾಗಿ ತೆಗೆದುಕೊಂಡಿದ್ದೀರಿ.
ಇನ್ನು ತುಂಬಾ ಇದೆ, ನಮ್ಗೆ ಅರ್ಧ ಗಂಟೆಯಲ್ಲಿ ಸಾಕಾಗೋದಿಲ್ಲ ಎಲ್ಲ ಕೇಳೋದಕ್ಕೆ.
<laughs> Okay madam. So anyway, see, ನಾನು ಇದಕ್ಕೆ ತುಂಬ ಸಲ ಆನ್ಸರ್ ಮಾಡಿದ್ದೇನೆ. ನಮ್ಮ YouTube channel money is happiness ಅಂತಿದೆ, ಅದರಲ್ಲಿ ಈ ರೀತಿ ಕ್ವೆಶನ್ಸ್ ನಾವು ಮಾಡಿದ್ದೇವೆ, ಈ ಥರ ಎಪಿಸೋಡ್ಸು.
ಹ್ಮ್ ಹ್ಮ್.
ಸೊ ಒಂದು ಅರ್ಥ ಮಾಡ್ಕೊಳ್ಬೇಕು, ನಾವ್ಯಾಕೆ ಮೂಲತಃ ಬಡವರಾಗಿ ಹುಟ್ಟಿದ್ದೀವಿ ಅಥವಾ ಶ್ರೀಮಂತರಾಗಿ ಹುಟ್ಟಿದ್ದೀವಿ? ಹುಟ್ಟೋದಕ್ಕೆ ಕಾರಣ ಇದೆ. ನಮ್ಮ ಪೂರ್ವಜನ್ಮದ ಪುಣ್ಯಗಳಾಗ್ಬೋದು, ಕರ್ಮಗಳಾಗ್ಬೋದು, ಅಥವಾ ಈ ಜನ್ಮದ ಪುಣ್ಯ ಕರ್ಮಗಳ ಫಲವಾಗಿ ನಮ್ಮ ಇವತ್ತಿನ ಪರಿಸ್ಥಿತಿ ರೂಪುಗೊಂಡಿರುತ್ತೆ. ಸೊ ಅದಕ್ಕೆ ನಾನು ಅಥವಾ ಇನ್ನೊಬ್ಬರು ಕಾರಣ ಅಲ್ಲ. ನನ್ನ ಲೈಫಿಗೆ ನಾನೇ ಕಾರಣ, ನಿಮ್ಮ ಒಂದು ಲೈಫಿಗೆ ನೀವೇ ಕಾರಣ. ಸೊ ಹಾಗಾಗಿ ನೀವು ಮಾಡಿರೋ ಕರ್ಮವನ್ನು ನೀವೇ ತೀರಿಸ್ಬೇಕು, ನೀವು ಮಾಡಿರೋ ಪುಣ್ಯವನ್ನು ನೀವೇ ಅನುಭವಿಸ್ಬೇಕು, ಇನ್ನೊಬ್ರು ಯಾರೂ ಅನುಭವಿಸೋದಕ್ಕಾಗೋದಿಲ್ಲ. ಸೊ ಯಾರೂ ನನ್ನ ಪ್ರಕಾರ ಸಹಾಯ ಅಪೇಕ್ಷೆ ಮಾಡೋದು ಸರಿ ಇಲ್ಲ. ಇನ್ಫ್ಯಾಕ್ಟ್ ನಾನು ಅಪೇಕ್ಷೆ ಮಾಡೋದೇ ಇಲ್ಲ. Because ನನಗೆ ಗೊತ್ತಿದೆ ನನ್ನ ಜೊತೆ ಭಗವಂತ ಇದ್ದಾನೆ, ನನಗೆ ಗೊತ್ತು ನಾನು ಇವತ್ತು ಇರೋದಕ್ಕೆ ನಾನೇ ಕಾರಣ ಅಂತಂತೇಳಿ. So this is point number 1.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.